ಸಲುವಾಗಿ ಪಟಾಕಿ ಸಿಡ್ಸಂಗಂತೇನು?
ಹಾಂ, ಅವ್ರು ನಾಲ್ಕು ಸಾವಿರ ಐದು ಸಾವಿರ ಖರ್ಚು ಮಾಡಿ ಏನಾಗತ್ತೆ ರೀ?
ಹ್ಞೂ. ಹ್ಞೂ.
ಅನ್ನ ಬಗ್ಗೆ ಸಿದ್ದರಾಮಯ್ಯ ಪಕ್ಷ ಮಾಡ್ಯಾನವ.
ಹ್ಞೂ. ಹ್ಞೂ.
ಅದಾಗ ಐದು ಸಾವಿರ ಖರ್ಚು ಮಾಡ್ತಾನೆ.
ಹ್ಞೂ.
ಆಯಪ್ಪ, ಏನಾಕೈತಿ?
ಹೌದು.
ತಿಂದು ಉಂಡು ಉಳಿದಲ್ಲ, ಇಪ್ಪತ್ನಾಲ್ಕು ಸಾವಿರ ಐತಿ.
ಹ್ಞೂ.
ಆ ಭಾಳ ಐದು ಸಾವಿರ ಖರ್ಚು ಮಾಡ್ತಾನೆ. ಕಾಂಗ್ರೆಸ್ ಸಿದ್ದರಾಮಯ್ಯ ಪಕ್ಷ ನಾವು ಮಾಡೀವಿ, ಮಾಡ್ತೀವಿ.
ಹ್ಞೂ.
ಕಾಂಗ್ರೆಸ್ ನಾವು ಮಾಡಂಗೆ ಯಾರು ಮಾಡ್ರಿ ಹೇಳನ್ಬೇಕಾರೆ ಬಿ ಜೆ ಪಿಯವ್ರನ್ನ ಕೈ ಎತ್ತಿ ಹೇಳ್ಬೇಕಾರ ಗಂಡ್ಮಕ್ಳು ಅದಾವನು ಹಳ್ಳಿ ಹಳ್ಳಿ ಎಲ್ಲೆಲ್ಲಿ ಹೆಟ್ಟಾಡಿ ಹೇಳನ್ಬೇಕ ನಾವು ಮಾಡೇವಿ ನೋಡು ಸಿದ್ದರಾಮಯ್ಯ.
ಭಾರಿ ಕುತೂಹಲ ಮೂಡಿಸಿದ್ದ ಶಿಗ್ಗಾವಿ ರಣಕಣದಲ್ಲಿ ಕೊನೆಗೂ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಮಾಜಿ ಸಿಎಂ ಹಾಗೂ ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ತಮ್ಮ ಪುತ್ರ ಭರತ್ ಬೊಮ್ಮಾಯಿಯ ಅದೃಷ್ಟ ಪರೀಕ್ಷೆಯಲ್ಲಿ ಸೋಲು ಕಂಡಿದ್ದಾರೆ. ಮತ ಎಣಿಕೆಯು ಹದಿನೆಂಟು ಸುತ್ತುಗಳು ಮುಕ್ತಾಯಗೊಂಡಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಅಹಮದ್ ಖಾನ್ ಪಠಾಣ್ ಹದಿಮೂರು ಸಾವಿರದ ನಾನ್ನೂರ ನಲವತ್ತೆಂಟು ಅಂತರದಿಂದ ಒಂದು ಲಕ್ಷದ ಐದು ನೂರ ಎಂಬತ್ತೇಳು ಮತಗಳನ್ನ ಪಡೆದು ಜಯಭೇರಿ ಬಾರಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಎಂಬತ್ತಾರು ಸಾವಿರದ ಒಂಬೈನೂರ ಅರವತ್ತು ಮತಗಳಿಗೆ ಸೋಲು ಅನುಭವಿಸಿದ್ದಾರೆ. ಹಲವು ಬಂಡಾಯಗಳ ಮಧ್ಯೆಯೂ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಯಾಸಿರ್ ಖಾನ್ ಪಠಾಣ್ ಗೆಲುವು ಸಾಧಿಸಿದ್ದಾರೆ. ಖಾದ್ರಿ ಬಂಡಾಯ ಶಮನಗೊಳಿಸಿದ್ದು ಕೈಗೆ ಸಿಕ್ಕ ಪ್ಲಸ್ ಪಾಯಿಂಟ್ ಆಗಿದ್ದರೆ, ಇತ್ತ ಸತೀಶ್ ಜಾರಕಿಹೊಳಿ ಉಸ್ತುವಾರಿಯಲ್ಲಿ ನಡೆದ ಅಹಿಂದ ಮತಗಳ ಕ್ರೋಢೀಕರಣದ ತಂತ್ರ ವರ್ಕೌಟ್ ಆಗಿದೆ. ಇನ್ನು ಕಳೆದ ಎಂಪಿ ಚುನಾವಣೆಯಲ್ಲಿ ಬೊಮ್ಮಾಯಿ ವಿರುದ್ಧ ಸೋಲು ಅನುಭವಿಸಿದ್ದ ಆನಂದಸ್ವಾಮಿ ಗಡ್ಡದೇವರಮಠ ಹಾಗೂ ಹಲವು ನಾಯಕರ ಒಗ್ಗಟ್ಟಿನ ಮಂತ್ರ ಭರತ್ ಬೊಮ್ಮಾಯಿಗೆ ಸೋಲಿನ ರುಚಿ ತೋರಿಸುವುದರಲ್ಲಿ ಯಶಸ್ವಿಯಾಗಿದೆ.